ನಮಸ್ಕಾರ, ನೆಕ್ಸಸ್ ರಿಲೇಷನ್ ಕಂಪ್ನಿ ಕಡೆಯಿಂದ ಏನೈತಿ, ಕಳೆದ ನಾಲ್ಕು ತಿಂಗಳ ಹಿಂದ್ಗಡೆ ಏನೈತಿ ನಮ್ಮ ನೆಕ್ಸಸ್ ಬಯೋಕಿಟ್ ಕಬ್ಬಿನ ಪ್ಲಾಟಿಗೆ ಕೊಟ್ಟಿದ್ದೆವು ಪಿ ಕೆ ಹುಣಸಾಳ ಊರಿಗೆ. ಅದನ್ನ ಯೂಸ್ ಮಾಡಿ ಒಂದು ಒಳ್ಳೆ ಅದ್ಭುತ ರಿಸಲ್ಟ್ ತೆಗ್ದಾರ. ಯಾರು ರೈತರು ತೆಗ್ದಾರ ಅವ್ರ ಮುಖದಿಂದ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್, ತಮ್ಮ ಹೆಸರು ಹೇಳಲ್ಲ?
ನಮಸ್ಕಾರ ಸರ್. ಸಿದ್ದಾರೋಡ್ ನಾಗಪ್ಪ ನನ್ನಾರಿ ರೀ. ನಮ್ಮ ನನ್ನಾರಿ ರೀ.
ಸಿದ್ದಾರೋಡ್ ನಾಗಪ್ಪ ನಣ್ಣಾರ.
ಹಾಂ, ಹುಣಸಾಳ್ ಪಿ ಜಿ ರೀ.
ಇದು ಊರು ಯಾವ್ರಿದ? ಹುಣಸಾಳ್ ಪಿ ಜಿ.
ಹಾಂ, ಬೆಳಗಾವಿ ಜಿಲ್ಲಾ ರೀ, ಗೋಕಾಕ್ ತಾಲೂಕು ರೀ.
ಜಿಲ್ಲಾ ತಾಲೂಕು ಯಾವ ಬರ್ತೈತ್ರಿ? ಗೋಕಾಕ್ ತಾಲೂಕ, ಬೆಳಗಾವಿ ಜಿಲ್ಲಾ.
ಹಾಂ, ಹುಣಸಾಳ್ ಪಿ ಜಿ ರೀ.
ಊರು ಯಾವ್ದಂದ್ರಿ? ಹುಣಸಾಳ್ ಪಿ ಜಿ.
ಹಾಂ
ಓಕೆ, ನಾವು ನಾಲ್ಕು ತಿಂಗಳ ಹಿಂದ್ಗಡೆ ನಾವೇನು ಮಾಡಿದ್ವಿ ರೀ, ನೆಕ್ಸಸ್ ರಿಲೇಷನ್ ಕಂಪ್ನಿ ಕಡೆಯಿಂದ ಬಯೋಕಿಟ್ ನಿಮ್ಗೆ ಕೊಟ್ಟಿದ್ವಿ ಕೊಟ್ಟಿದ್ದೀವಿ ರೀ.
ಹಾಂ ಕೊಟ್ಟಿರಿ ಕೊಟ್ಟಿರಿ ಕೊಟ್ಟಿರಿ.
ಹಾ, ಇದನ್ನ ಎರಡು ಸಲ ನೀರ್ನ ಬಿಟ್ರಿ, ಎರಡು ಸಲ ಸ್ಪ್ರೇ ಹೊಡೆದ್ರಿ?
ಎರಡು ಸರಿ ಸ್ಪ್ರೇ ರೀ, ಎರಡು ಸರಿ ನೀರು ಹಾಕ್ಬಿಡ್ತಾರೆ.
ಎರಡು ಸಲ ಸ್ಪ್ರೇ ನೀರ್ನ ಬಿಟ್ರಿ.
ಎರಡು ಸಲ ನೀರು ಹಾಕ್ರಿ. ಹಾಂ,
ಈಗ ಓಕೆ, ಅದನ್ನ ಯೂಸ್ ಮಾಡೋದು ನಿಮ್ಗೆ ಏನೇನು ಫರ್ಕ್ ಅನಿಸ್ತಾ?
ಕಬ್ಬಿನ ಮರಿ ಸಂಖ್ಯೆ ಭಾಳ ಆತ್ರಿ, ಮತ್ತು ಕಬ್ಬು ಭಾಳ ಪಿಂಡ್ ಹೊಡಿತ್ರಿ, ಹೆಲಿ ಆಗಲಾತ್ರಿ.
ಹಾ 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 ಮೊದ್ಲು ಕಬ್ಬು ಹೆಂಗಿತ್ತು ನಿಮ್ದು ಔಷಧ ಕೊಡ್ಗಿದ್ದ?
ಮೊದಲು ಕಬ್ಬು ಭಾಳ ಇದೈತ್ರಿ, ಭಾಳ ಗಾಳ ಆಗೈತ್ರಿ, ಅಗದಿ ಶೀರ್ ಭಾಳ ಐತ್ರಿ.
ಏ
ಮರಿ ನೋಡಿದ್ರಕ್ಕೆಲ್ಲ ಅಲ್ಲೊಂದು ಇಲ್ಲೊಂದು ಕಬ್ಬು ಐತ್ರಿ.
ಒಟ್ಟ ಏನು? ಹಾ, ಮತ್ತೆ ನಿಮ್ಗೆ ಇದು ಯಾವ ನೆಲ ಬರ್ತೈತ್ರಿ? ಇದು
ಇದೊಂದು ಸ್ವಲ್ಪ ಎರಿ ಒಳಗೆ ಬರತ್ರಿ, ಸ್ವಲ್ಪ ಜವಳ ಒಳಗೆ ಬರತ್ರಿ ನೆಲ.
ಜವಳಿ ಒಳಗೆ ಬರ್ತೈತ್ರಿ.
ಹಾಂ,
ಓಕೆ, ಈ ಕಬ್ಬಿನ ಪ್ಲಾಟ್ ಇನ್ನು ಯಾವ ರೀತಿ ಬಂದ ತೋರ್ಸಂಬರ್ಲ.
ನೀವು
ಈಗ ನೀವು ಮರಿ ಸಂಖ್ಯೆ ಎಣಸ್ರಲ್ಲ, ಪೂರಾ ಮರಿ ಸಂಖ್ಯೆ ಜೋರ್ಲಿ ಎಣಸ್ರಿ.
ಒಂದ್ ರೀ, ಎರಡು ರೀ, ಮೂರು ರೀ, ನಾಲ್ಕು ರೀ, ಐದು ರೀ, ಆರು ರೀ, ಏಳು ರೀ, ಎಂಟು ರೀ, ಒಂಬತ್ತು ರೀ, ಹತ್ತು ರೀ, ಹನ್ನೊಂದು ರೀ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಈ ರೀತಿ ಐತಿ ನೋಡ್ರಿ ಕಬ್ಬು.
ಹಾ ಹ್ಮ್ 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 ಈ ರೀತಿ ಐತೆ.
ಹಾಂ,
ಓಕೆ, ಗಣಕೆ ಒಳಗೆ ಎಣಸ್ ಬರ್ರಿ ಇಲ್ಲಿ. ಇದು ಗಣಕೆ ಎಣಸ್ರಲ್ಲ ಪೂರಾ.
ಒಂದ್ ರೀ, ಎರಡು ರೀ, ಮೂರು ರೀ, ನಾಲ್ಕು ರೀ, ಐದು ರೀ, ಆರು ರೀ, ಏಳು ರೀ, ಎಂಟು ರೀ, ಒಂಬತ್ತು ರೀ, ಹತ್ತು ರೀ, ಇನ್ನ ಮುಂದೆ ಐತ್ರಿ.
ಹ್ಮ್ ಹಾ, ಈಗ ಎರಡು ತಿಂಗಳಾತ್ರಿ ಈಗ ಪ್ಲಾಟಿಗೆ?
ಆರು ತಿಂಗಳು ಆತು ನೋಡ್ರಿ.
ಆರು ತಿಂಗಳಾತು ಕಬ್ಬಿನ ಪ್ಲಾಟಿಗೆ.
ನಿಮ್ಮ ನೆಕ್ಸ್ಟ್ ಕಟ್ ಕೊಟ್ರಿ ಈಗ ನಾಲ್ಕು ತಿಂಗಳು ಆತ್ರಿ,
ನಮ್ ನೆಕ್ಸಸ್ ಕೊಟ್ಟು ಟಿಕೆಟ್ ಬರ್ರಿ ನಾಲ್ಕೈದು ತಿಂಗಳಾತ.
ನಾಲ್ಕು ತಿಂಗಳು ಆಗೈತ್ರಿ.
ಹಾ, ಓಕೆ, ಈಗ ಗಣಿಕೆ ನಿಮ್ಗೆ ಹೆಂಗ್ ಅನ್ಸೈತ್ರಿ ಈಗ?
ಗಣಿಕಿ ಪಿಂಡ್ ಐತ್ರಿ, ಗಣಿಕಿ ಉದ್ದೈತ್ರಿ, ಕಬ್ಬು ಭಾಳ ಪಿಂಡ್ ಐತ್ರಿ.
ಹಾ
ನೀವು ವರ್ಷಕ್ಕಿಂತ ಈ ಸಲ ಹೆಂಗೆ ಅನ್ಸೈತ್ರಿ?
ಹಾ ಇದು
ವರ್ಷ ಹೆಂಗೆ ಇರ್ತಿತ್ತು, ಈಗ ಹೆಂಗೆ ಆಗೈತ್ರಿ ಕಬ್ಬು?
ವರ್ಷ ವರ್ಷದಕ್ಕಿಂತಾನು ಈ ವರ್ಷ ಭಾಳ ಚಲೋ ಕೂತೈತ್ರಿ,
ಹ್ಞೂ.
ಭಾಳ ಚಲೋ ಕೂತೈತೆ.
ಭಾಳ ಚಲೋ ಕೂತೈತ್ರಿ. ನಾ ಇದು ನೆಕ್ಸ್ಟ್ ಕಿಟ್ ಕೆಲಸ ಅಂದ್ರೆ ಭಾಳ ಅಂದ್ರೆ ಭಾಳ ಉಪಯೋಗ ಐತ್ರಿ.
ಹಾ ಹಾ
ಭಾಳ ಕೆಟ್ಟ ಕಬ್ಬು ಐತ್ರಿ ಒಟ್ಟ. ನಮ್ದು ಹೇಳೋಂದ್ರೆ ಏನ್ರಿ ನಿಮ್ಗೆ ಒಟ್ಟ
ಅಂದ್ರೆ ಈ ನೆಲಕ್ಕೆ ಅಂದ್ರೆ ಎಷ್ಟು ಸುಮಾರು ನೆಲಕ್ಕೆ ಆದ್ರೂ ಏನೈತಿ?
ಈ ಸುಮಾರು ನೆಲಕ್ಕಾದ್ರೂ ಚಲೋ ಬಾರಿ ಕೂತೈತ್ರಿ. ಮತ್ತು ಹಂಗೆ ಕಾಮನ್ ನೆಲ ಅದು ಆದ್ರ ರೀ, ಭೂಮಿ ಬಿಳಿ ಭೂಮಿ ಅದು ಆದ್ರ ರೀ, ಈ ಟ್ರಾಗ್ ಇನ್ನ ಸುದ್ದಿ ಬೇರೆ ಐತ್ರಿ.
ಹಾ
ಮತ್ತೆ ಕಬ್ಬಿನ ಹೇಳೋದಂದ್ರೆ ನಿಮ್ಗೆ ರೀ ಇದೇ ಸೇಮ್ ಏಕೈತ್ರಿ ನೋಡ್ರಲ್ಲ ಯಾರ
ಬರೋಬ್ಬರಿ. ಇದು ಸೇಮ್ ಹಿಂಗೈತ್ರಿ? ಬರ್ಲಿ ಹಂಗೆ ಸ್ವಲ್ಪ
ಒಟ್ಟು ನೀವು ವರ್ಷಕ್ಕಿಂತ ಏನೈತಿ ಈ ಸಲ ಕಬ್ಬು ಚಲೋ ಬಂದೈತ್ರಿ ಇಲ್ಲಿ.
ಈ ಸಲ ಕಬ್ಬು ಐತ್ರಿ, ಕಬ್ಬು ಚಲೋ ಐತ್ರಿ ನೋಡ್ರಿ.
ನೋಡ್ಲ ಕಬ್ಬ ಕಬ್ಬ
ಒಳಗೆ ನಾವು ಒಟ್ಟು ಯಾಕೆ ಎಲ್ಲ ಪ್ಲಾಟ್ನಾಗ ಎಲ್ಲ ಐತಿ ಹಿಂಗೆ ಐತೇನ್ರಿ?
ಹಾಂ, ಹಿಂಗೈತ್ರಿ ಒಟ್ಟ ರೀ, ಹೊಲ ಎಲ್ಲ ಹಿಂಗೈತಿ ನೋಡ್ರಿ.
ಹ್ಞೂ ಹ್ಞೂ.
ಈಗ ಯಾವಾಗ ಜನವರಿಗೆ ಪ್ಲಾಂಟೇಶನ್ ಮಾಡ್ರಿ?
ಜನವರಿಗೆ ರೀ ಪ್ಲಾಂಟೇಶನ್ ಮಾಡಿದ್ವಿ ನೋಡ್ರಿ, ಜನವರಿ ಇಪ್ಪತ್ತಕ್ಕೆ ನೀರು ಹಾಕೊಂಡ್ ಹೋಗಿದ್ರಿ.
ಹಾ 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 ಬರೋಬರಿ ಬರೋಬರಿ. ಈಗ ಇವತ್ತಿಗೆ ಅಂದ್ರೆ ಜೂನ್ ಅಂದ್ರೆ ಒಂದು ಆರು ತಿಂಗಳ ಪ್ಲಾಟ್ ಇದೆ.
ಆರು ತಿಂಗಳು ಐತಿ.
ಓಕೆ ಓಕೆ, ಬರೋಬರಿ ಬರೋಬರಿ. ಅಂತ ಇಲ್ಲಿ ನಿಮ್ಗೆ ಈಗ ಗೋಕಾಕ್ ತಾಲೂಕಾಗಲಿ, ನಿಮ್ಮ ಊರಾಗ ಹುಂಚಾಳ ಊರಾಗಲಿ ಸುತ್ತಮುತ್ತ ಎಲ್ಲ ಕಬ್ಬು ಬೆಳೆತಾರ.
ಹಾಂ ಹಾಂ ಹಾಂ.
ಆ ರೈತರಿಗೆ ಏನು ಹೇಳ್ತೀರಿ ನೀವು ಔಷಧ ಬದಲ?
ಈ ಕಿ ಈ ಕಿಟ್ ಬಳಸ್ರಿ, ಆ ಕಬ್ ಚಲೋ ಕುಂತಾವು. ಇನ್ಕ ಮಟ್ಟ ಏನು ಯೂರಿಯಾ ಇದು ಡಿ ಬಿಗುದು ಮಾಡ್ಕೊತ ಬಂದ್ರಿ, ಈ ಕಿಟ್ ಬಳಸೋದಂದ್ರ ಭಾಳ ಚಲೋ ಐತಿ ಅಂತ ಹೇಳ್ತಾರೆ.
ಹಾ, ಚಲೋ ಐತ್ರಿ.
ಚಲೋ ಐತ್ರಿ.
ಓಕೆ ಓಕೆ, ಎಲ್ಲಿ ಒಳಗೆ ಹೆಂಗೆ ಅನ್ಸೈತ್ರಿ?
ಎಲಿ ಒಳಗೆ ಫುಲ್ ಆಗಲ್ಲ ನೋಡ್ರಲ್ಲ, ಆಗ ಬರ್ತ ಒಂದ್ ಒಂದೊಂದು ಬಟ್ ಹತ್ರ ಸಣ್ಣ ಇರ್ತಾಗ್ರಿ. ಈಗ ನೋಡ್ರಿ ನಾಲ್ಕು ನಾಲ್ಕು ಬಟ್ ಐತಿ ನೋಡ್ರಿ, ಇದು ಗೊಂಜಾಳ ಇಲ್ಲಿ ಅದಂಗ ಐತ್ರಿ.
ಹಾ, ನಾಲ್ಕು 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 ಬಟ್ಟ ಎಲೆ ಐತ್ರಿ.
ಹಾಂ ರೀ
ನಾಲ್ಕು ಬಟ್ಟೆ ಐತಿ ನೋಡ್ರಿ, ಪೂರ ನಾಲ್ಕು ನಾಲ್ಕು ಬಟ್ಟ ಎಲೆ ಐತಿ.
ಹಾಂ ಹಾಂ.
ಮತ್ತು ನೀವು ಮೊದ್ಲು ಗೊಂಜಾಳ ಜಾಸ್ತಿ ಹಾಕಿ ಏನೈತಿ ಕಬ್ಬು ಫೇಲ್ ಮಾಡ್ಕೊಂಡಿದ್ರಿ ಫಸ್ಟಿಗೆ.
ಕಬ್ಬು ಎಟ್ ಇದ್ರಾಗ ರೀ, ಎಟ್ ಮೂವತ್ತು ಗುಂಟೆ ನೆಲದಾಗ ಎಂಟು ಕ್ವಿಂಟಲ್ ಗೊಂಜಾಳ ಆಗೈತ್ರಿ ಮಾತ್ರ ಕಬ್ಬಿನ್ಯಾಗ.
ಎಂಟು ಕ್ವಿಂಟಲ್ ಗೊಂಜಾಳನ ಏನೈತಿ ತಕೊಂಡಾರಿ.
ಗೊಂಜ ಎಂಟು ಕ್ವಿಂಟಲ್ ಗೊಂಜಾಳ ಆಗೈತ್ರಿ ಇದು ಕಬ್ಬಿನ್ಯಾಗ.
ಹಾ
ನಾ
ಹಾಂ ಹಾಂ
ಗೊಂಜಾಳ ತೆಗೆದು ಮತ್ತೆ ಬರೋಬರಿ
ಗೊಂಜಾಳ ತಗದ್ ಮತ್ತೆ ಕಬ್ಬು ಆತ್ರಿ ಅದ. ಮತ್ತಿನ್ನ ಗೊಂಜಾಳದ ಆಗಿರ್ಕಿಲ್ಲ ಅಂದ್ರೆ ಏನ ಸುದ್ದಿ ದೂರ ತಗಪ್ರದ ಕಬ್ಬಿಂದ.
ಬರ
ಬರೋಬರಿ ಬರೋಬರಿ. ಬರೀ ಎರಡು ಸಲ ನೀರ್ನ ಬಿಟ್ಟಾರಿ?
ಎರಡ್ ಸಲ ನೀರಾಗ್ರಿ, ಎರಡ್ ಸಲ ಸ್ಪ್ರೇ ಆಗೈತಿ ನೋಡ್ರಿ.
ಎರಡು ಸಲ ಸ್ಪ್ರೇ ಆಗೈತಿ.
ಹಾ,
ರಿಸಲ್ಟ್ ಅಂದ್ರೆ ನೀವು ಸಮಾಧಾನ ರೀ?
ಏ ಸಮಾಧಾನ ಏನಿಲ್ರಿ.
ಮತ್ತೆ ಎಲ್ಲ ರೈತರಿಗೆ ಏನು ಹೇಳ್ತೀರಿ ನೀವು?
ಮತ್ತೆ ಹಿಂಗ್ ಈ ಕಿಟ್ ಬಳಸ್ರಿ, ಚಲೋ ಐತ್ರಿ ಇದ.
ಹಾ ಓಕೆ.
ಈ ಬಳಸಾಕ ಚಲೋ ರೀ.
ಮತ್ತು ನಮ್ಮ ಕಿಟ್ ಯೂಸ್ ಮಾಡೋಕ್ಕಿಂತ ಮೊದ್ಲು ನಿಮ್ಮ ಪಪ್ಪಾರಿಗೆ ಏನೈತಿ ಚಾಲೆಂಜ್ ಹಾಕಿ ಏನೈತಿ ನೀವು ಮಾಡಿದ್ರಿ.
ಏ ಚಾಲೆಂಜ್ ಹಾಕಿ ಮಾಡಿದ್ರ ಅದಕ್ಕೇನೈತ್ರಿ ಮತ್ತ.
ಹಾ
ಹಾಂ, ಅವ್ರು ಏನು ಅನ್ನತ್ತಾರ್ರಿ ಈಗ?
ಅವ್ರೇ ಚಲೋ ಆಗೈತಿಪ್ಪ ಮಾಡಿದ್ಕ.
ಹಾ
ಹಾಂ,
ಏನ್ ಇನ್ನ ಕಬ್ಬು ಗೊಂಜಾಳ ಹಾಕಿ ನಾನಾ ಫೀಲ್ ಮಾಡಿ ಗೊಂಜಾಳ ಆಗಿರ್.
ನಿಮಗೆ ಯೂಸ್ ಮಾಡೋಕ್ಕಿಂತ ಮೊದ್ಲು ಅವ್ರು ಏನು ಅಂದಿರ್ರಿ?
ಏಪಾ ಇದನ್ಯಾಕ ಮಾಡತ್ತಿ, ಎರಡ್ ಚೀಲ ಹೀರ್ಯಾನ ಹೋಗೋದ, ಎರಡ್ ಚೀಲ ಹೀರ್ಯಾನ ನಾಲ್ಕು ಚೀಲ ಡಿ ತಂದ ಹೋಗೋದ್ರ ಇದಕ್ಕೆ ಚಲೋ ಆಕೈತಿ, ನಿನ್ ಗೊತ್ತಾಗೋದಿಲ್ಲ ನೋಡ್ ಗಪ್ಪ ಇದೊಂದ್ ಸರ್ತಿ ನೀ ಮಾಡಿ ಚಲೋ ಆದ್ರ ಬೇಕೇ, ಚಲೋ ಆಗ್ಲಿಕ್ಕಂದ್ರ ಬೇಕೇ ನನ್ನ ಆರ ಹೇಳಾನ ರೀ.
ಹಾ ಹಾ ಹಾ
ಈಗ ಗಪ್ಪ ಆಗ್ಯಾರ.
ಹಾಂ, ನಿಮ್ಮ ಪಪ್ಪಾರು ಏನೈತಿ ಚಾಲೆಂಜ್ ಹಾಕಿ ಏನೈತಿ ನಮ್ಮ ಔಷಧ ತೊಗೊಂಡು ಯೂಸ್ ಮಾಡಿರಿ ನೀವು.
ಏ ಚಾಲೆಂಜ್ ಹಾಕ್ಯಾರ, ನಾನು ರೊಕ್ಕ ಕೊಟ್ಟು ತೊಗೊಂಡ್ರ ಅದಕ್ಕೇನೈತ್ರಿ. ಅವ್ರ ಮನ್ಯಾಗ ರೊಕ್ಕ ಕೊಡ್ಲಿಲ್ರಿ, ನಾನು ರೊಕ್ಕ ಕೊಟ್ಟು ನಾ ತೊಗೊಂಡ್ರಿ ಒಂದು ಕಿಟ್ರಿ.
ಹಾ ನಿಮ್ಮ ರೊಕ್ಕ ಸ್ವಂತ ರೊಕ್ಕ ಹಾಕಿ ಯೂಸ್ ಮಾಡ್ರಿ.
ಸಂದ್ ರೊಕ್ಕ ಹಾಕಿ ಹಾ ಯೂಸ್ ಮಾಡಿದ್ರಿ.
ನಾವು ಯಾವ ರೀತಿ ಇದು ಆ ರೀತಿ ರಿಸಲ್ಟ್ ಬಂದೈತ್ರಿ.
ಆ ರಿಸಲ್ಟ್ ರಿಸಲ್ಟ್ ಬಂದೈತ್ರಿ, ಹೇ ಹೆವಿ ರಿಸಲ್ಟ್ ಬಂದೈತ್ರಿ.
ಓ ಹಾ
ನೀವು ಹೇಳಿದಕ್ಕಿಂತನು ಇನ್ನ ಇನ್ನ ನೆಲ ಚಲೋ ಇದ್ರ ಇನ್ನ ಸುದ್ದಿ ಕರ್ರಿ, ಅದನ್ನೆಲ್ಲ ಒಂದ್ ಸ್ವಲ್ಪ ಜೋಳ್ದ ಬರೋಣ ನಾವೇ.
ಬರೋಬರಿ. ಎಲ್ಲ ರೈತರು ಬಂದ್ರಿಗೆ ಹೇಳೋದೇನಪ್ಪ ಅಂದ್ರೆ ನಮ್ಮ ನೆಕ್ಸಸ್ ರಿಲೇಷನ್ ಕಂಪ್ನಿದ ಏನೈತಿ ಬಯೋಕಿಟ್ ಯೂಸ್ ಮಾಡ್ರಿ. ಇದೇ ಇದೇ ರೀತಿ ನಿಮಗೂ ಎಲ್ಲ ರೈತರಿಗೆ ಅಂತ ರಿಸಲ್ಟ್ ಬರ್ತದೆ ಅಂತ ಹೇಳ್ತಾ ಕಂಪ್ನಿ ಕಡೆಯಿಂದ ಧನ್ಯವಾದ ಸರ್. ನಮಸ್ಕಾರ ರೀ.
ಧನ್ಯವಾದ, ನಮಸ್ಕಾರ.
ಹಾಂ.